ಆಸ್ತಿ ಮಾಲೀಕರಿಗೆ ಗುಡ್ ನ್ಯೂಸ್, ನಾಳೆಯಿಂದ ಮನೆ ಬಾಗಿಲಿಗೆ ಇ ಖಾತಾ ಸೌಲಭ್ಯ. ಹೌದು, ನಾಗರಿಕರ ಸ್ವತ್ತುಗಳಿಗೆ ಡಿಜಿಟಲ್ ದಾಖಲೆ ನೀಡುವ ಕರಡು ಇ ಖಾತಾ ಸೌಲಭ್ಯವನ್ನು ಆಸ್ತಿದಾರರ ಮನೆಗೆ ತಲುಪಿಸುವುದಾಗಿ ಇವಾಗಲೇ ಬಿಬಿಎಂಪಿ ಸಿಬ್ಬಂದಿ ಮತ್ತು ಸ್ವಯಂ ಸೇವಕರ ಮೂಲಕ ಜುಲೈ ಒಂದರಿಂದ ಆಸ್ತಿ ಮಾಲೀಕರ ಮನೆಗೆ ಭೇಟಿ ಕೊಡುವ ಮುಖಾಂತರ ಇ ಖಾತಾವನ್ನು ವಿತರಿಸಲಾಗುವುದು ಅಂತ ಡಿ ಕೆ she Shivakumar ಅವರು ಒಂದು ಪೋಸ್ಟನ್ನು ಕೂಡ ಮಾಡಿದ್ರು. ಅದರಂತೆ ನಾಳೆಯಿಂದ ಇವಾಗ ಇ ಖಾತಾವನ್ನು ನೀಡಲು ಸರ್ಕಾರವು ಮುಂದಾಗಿರುವಂಥದ್ದು. ಈ ಖಾತಾವನ್ನು ಪಡೆಯುವ ಮುಖಾಂತರ ಸಾರ್ವಜನಿಕರು ಆಸ್ತಿಗಳಿಗೆ ರಕ್ಷಣೆ, ದಾಖಲೆಗಳ ಸುರಕ್ಷತೆ ಗ್ಯಾರಂಟಿಗಾಗಿ ರಾಜ್ಯ ಸರ್ಕಾರ ಈ ಖಾತಾ ವಿತರಿಸುವುದಾಗಿ ಯೋಜನೆಯನ್ನು ಕೈಗೊಂಡಿರುವಂಥದ್ದು. ಬಿಬಿಎಂಪಿ ವ್ಯಾಪ್ತಿಯ ಇಪ್ಪತ್ತೈದು ಲಕ್ಷ ಆಸ್ತಿದಾರರಿಗೆ ಈ ಸೌಲಭ್ಯ ಸಿಗಲಿದೆ. ಈಗಾಗಲೇ ಐದು ಪಾಯಿಂಟ್ ಐದು ಲಕ್ಷ ಆಸ್ತಿದಾರರಿಗೆ ಅಂತಿಮವಾಗಿ ಈ ಖಾತಾವನ್ನು ವಿತರಣೆ ಮಾಡಲಾಗಿದ್ದು, ಬಾಕಿ ಇರುವಂಥ ಇಪ್ಪತ್ತೈದು ಲಕ್ಷ ಜನಕ್ಕೆ ನಾಳೆಯಿಂದ ಈ ಒಂದು ಈ ಖಾತಾವನ್ನು ನೀಡುವುದಾಗಿ ಇವಾಗ ಡಿ ಕೆ she Shivakumar ಅವರು ಸ್ಪಷ್ಟವಾದ ಒಂದು ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಈ ಒಂದು ಈ ಖಾತಾವನ್ನು ನೂರು ದಿನದಲ್ಲಿ ತಲುಪಿಸುವ ಗುರಿಯನ್ನು ಹೊಂದಲಾಗಿದೆ ಎಂದು ಕೂಡ ತಿಳಿಸಿರುವಂಥದ್ದು. ಒಟ್ಟಿನಲ್ಲಿ ನಾಳೆ ಜುಲೈ ಒಂದರಿಂದ ಈ ಖಾತಾವನ್ನು ನಿಮ್ಮ ಮನೆ ಬಾಗಿಲಿಗೆ ತಲುಪಿಸುವುದಾಗಿ ಇವಾಗ ಒಂದು ಮಾಹಿತಿಯನ್ನು ಡಿ ಕೆ she Shivakumar ಅವರು ಮಾಧ್ಯಮಕ್ಕೆ ನೀಡಿರುವಂಥದ್ದು. ವಿಡಿಯೋನ ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ, ಪೇಜ್ನ ಫಾಲೋ ಮಾಡಿ. Thank you.